Welcome to SiddhashreeGK channel. ಈ ಒಂದು ದಿನ ನಾವು ಎಪ್ಪತ್ತೈದನೇ ಗಣರಾಜ್ಯೋತ್ಸವದಲ್ಲಿ ಭಾಗಿಯಾದ ಸ್ತಬ್ಧ ಚಿತ್ರಗಳ ಪ್ರಶಸ್ತಿಗಳ ಕುರಿತು ನಾವು ಚರ್ಚಿಸೋಣ. ಈ ಒಂದು ಸ್ತಬ್ಧ ಚಿತ್ರದಲ್ಲಿ ಸ್ಪೆಷಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಜನವರಿ ಇಪ್ಪತ್ತಾರರಂದು ನಡೆದ ಎಪ್ಪತ್ತೈದನೆಯ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ದೆಹಲಿಯ ಕೆಂಪುಕೋಟೆಯಲ್ಲಿ ಈ ಒಂದು ಕರ್ತವ್ಯ ಪಥದಲ್ಲಿ ನಡೆದ ಪಥಸಂಚಲನದಲ್ಲಿ ದೇಶದ ಸಂಸ್ಕೃತಿ ಮತ್ತು ಪರಂಪರೆ, ಆರ್ಥಿಕ ಮತ್ತು ಸಾಮಾಜಿಕ ಪ್ರಗತಿಯನ್ನು ಬಿಂಬಿಸುವ ಸ್ತಬ್ಧ ಚಿತ್ರಗಳು ಪ್ರದರ್ಶನಗೊಂಡವು. ಈ ಒಂದು ಪ್ರದರ್ಶನದಲ್ಲಿ ಹದಿನಾರು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಭಾಗ ಭಾಗಿಯಾದವು ಮತ್ತು ಒಂಬತ್ತು ಸಚಿವಾಲಯಗಳಿಂದ ಸ್ತಬ್ಧ ಚಿತ್ರಗಳು ಭಾಗಿಯಾಗಿದ್ದವು. ಇದರಲ್ಲಿ ಯಾವ್ಯಾವ ಪ್ರಶಸ್ತಿ ಪ್ರದಾನಗಳು ಮೊದಲನೆಯದಾಗಿ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಪಡೆದುಕೊಂಡಿವೆ ಎಂದು ನಾವು ತಿಳಿದುಕೊಳ್ಳೋಣ. ಈ ಪ್ರತಿ ವರ್ಷ ಓನ್ಲಿ ತೀರ್ಪುಗಾರರ ಮುಖಾಂತರವೇ ಪ್ರಶಸ್ತಿ ಪ್ರದಾನ ಮಾಡಲಾಗ್ತಿತ್ತು. ಈ ವ ಈ ವರ್ಷದಿಂದ ಎರಡು ವಿಭಾಗದಲ್ಲಿ ಆಯ್ಕೆ ಮಾಡಲಾಗಿದೆ. ಮೊದಲನೇದಾಗಿ ತೀರ್ಪುಗಾರರ ವಿಭಾಗ ಮತ್ತು ಎರಡನೇದಾಗಿ ಮೈ ಗವರ್ನಮೆಂಟ್ ಪೋರ್ಟಲ್ ಆ್ಯಪ್ ಮುಖಾಂತರ ಮತದಾರರಿಂದ ಆಯ್ಕೆ ಮಾಡಲಾಗಿದೆ. ಮೊದಲನೇದಾಗಿ ತೀರ್ಪುಗಾರರ ತಂಡದಿಂದ ಆಯ್ಕೆಯಾದ ಸ್ತಬ್ಧ ಚಿತ್ರಗಳು ಯಾವೆಂದರೆ, ಮೊದಲನೇ ಸ್ಥಾನ ಪಡೆದ ಯಾವುದಂತಂದರೆ ಯಾವ ರಾಜ್ಯ? ಅದು Odisha. Odisha ರಾಜ್ಯ ಮೊದಲನೇ ಸ್ಥಾನ ಪಡೆದುಕೊಂಡಿದೆ. ಎರಡನೆಯದಾಗಿ ಗುಜರಾತ್ ಎರಡನೇ ಸ್ಥಾನವನ್ನು, ಮೂರನೆಯ ಸ್ಥಾನ ತಮಿಳುನಾಡು ಪಡೆದುಕೊಂಡಿದೆ. ಇದು ತೀರ್ಪುಗಾರರ ಮುಖಾಂತರ Odisha, ಗುಜರಾತ್, ತಮಿಳುನಾಡು. ಸೊ Odisha ರಾಜ್ಯದ ಯಾವ ಒಂತಂದು ಯಾವ ಒಂದು ಸ್ತಬ್ಧ ಚಿತ್ರ ಮಾಡಲಾಗಿದೆ ಅಂತಂದರೆ, ವಿಕಸಿತ ಭಾರತದಲ್ಲಿ ಮಹಿಳಾ ಸಬಲೀಕರಣ ಮತ್ತು ಮಹಿಳಾ ಪ್ರಗತಿ, ಮಹಿಳೆಯರ ಕುರಿತಾಗಿಯೇ ಈ ಒಂದು ಸ್ತಬ್ಧ ಚಿತ್ರ ರೆಡಿ ಮಾಡಲಾಗಿದೆ. ಯಾವ ರಾಜ್ಯದಿಂದ ಅಂದರೆ Odisha ರಾಜ್ಯದಿಂದ. ಎರಡನೇ ಸ್ಥಾನ ಯಾವುದು ಪಡೆದುಕೊಂಡಿದೆ ಅಂದರೆ ಗುಜರಾತ್. ಈ ಒಂದು ಗುಜರಾತ್ನಲ್ಲಿ ಫೇಮಸ್ ಆಗಿರುವ ದೋಡೋ ದೋಡೋ ಗುಜರಾತಿನ ಗಡಿ ಪ್ರವಾಸೋದ್ಯಮದ ಜಾಗತಿಕ ಐಕಾನ್. ಈ ಒಂದು ಸ್ತಬ್ಧ ಚಿತ್ರವನ್ನು ಅವರು ಮಾಡಲಾಗಿದ್ದಾರೆ. ಎರಡನೇ ಸ್ಥಾನ ಗುಜರಾತ್ ಪಡೆದುಕೊಂಡಿದೆ. ಮೊದಲನೇ ಸ್ಥಾನ ಮಹಿಳೆಯರ ಬಗ್ಗೆನೇ ಮಾಡಲಾಗಿರುವ Odisha ರಾಜ್ಯದ ಟ್ಯಾಬ್ಲೋ ಆಗಿದೆ. ಮೂರನೇ ಸ್ಥಾನ ಯಾವುದು ಪಡೆದುಕೊಂಡಿದೆ ಅಂತಂತಂದರೆ ತಮಿಳುನಾಡು. ತಮಿಳುನಾಡಿನ ಸ್ತಬ್ಧ ಚಿತ್ರ ಯಾವುದಂತಂದರೆ ಪ್ರಾಚೀನ ತಮಿಳುನಾಡಿನ ಕುಡವಲೆ ವ್ಯವಸ್ಥೆ. ಇದನ್ನು ಪ್ರಜಾಪ್ರಭುತ್ವದ ತಾಯಿ ಎಂದಲೂ ಕರೆಯುತ್ತಾರೆ. ಈ ಮೂರು ರಾಜ್ಯಗಳು ಮೊದಲನೇ, ಎರಡನೇ ಮತ್ತು ಮೂರನೇ ಸ್ಥಾನವನ್ನು ಪಡೆದುಕೊಂಡಿವೆ. ಯಾವುದರ ಮುಖಾಂತರ, ಯಾವುದ ವಿಭಾಗದಲ್ಲಿ ಆಯ್ಕೆ ಮಾಡಲಾಗಿದೆ ಅಂತಂದರೆ ಇದನ್ನು ಇದನ್ನು ತೀರ್ಪುಗಾರರ ಮುಖಾಂತರ ಆಯ್ಕೆ ಮಾಡಲಾಗಿದೆ. ಮೊದಲನೇ ಸ್ಥಾನ Odisha, ಎರಡನೇ ಸ್ಥಾನ ಗುಜರಾತ್, ಮೂರನೇ ಸ್ಥಾನ ತಮಿಳುನಾಡು. ಮಹಿಳೆಯರ ಕುರಿತಾಗಿ ಇರುವುದು Odisha. ದೋಡೋ ಬಗ್ಗೆ ಯಾವ ಟ್ಯಾಬ್ಲೋ ಮಾಡಲಾಗಿದೆ, ಯಾವ ರಾಜ್ಯ ಅಂದರೆ ಗುಜರಾತು. ಮತ್ತು ತಮಿಳುನಾಡಿನಲ್ಲಿ ತಮಿಳುನಾಡಿನ ಕುಡವೆಲೆ ವ್ಯವಸ್ಥೆ ಮುಖಾಂತರ ಒಂದು ಸ್ತಬ್ಧ ಚಿತ್ರ ಯಾವುದಂದರೆ ಅದು ತಮಿಳುನಾಡು. ಎರಡನೆಯದಾಗಿ ಮೈ ಗವರ್ನಮೆಂಟ್ ಪೋರ್ಟಲ್ ಆ್ಯಪ್ ಮುಖಾಂತರ ಮತದಾರರಿಂದ ಆಯ್ಕೆ ಮಾಡಲಾಗಿದೆ. ಇದರ ಮುಖಾಂತರ ಕೂಡ ಮೂರು ವಿಭಾಗ ಮೂರು ರಾಜ್ಯಗಳು ಆಯ್ಕೆ ಮಾಡಲಾಗಿದೆ. ಮೊದಲನೇ ಸ್ಥಾನ ಯಾವುದು ಅಂತಂದರೆ ಗುಜರಾತ್. ಅಲ್ಲಿ ತೀರ್ಪುಗಾರರ ತಂಡದಿಂದ ಎರಡನೇ ಸ್ಥಾನದಲ್ಲಿ ಗುಜರಾತ್ ಬಂದಿತ್ತು. ಇಲ್ಲಿ ಮೈ ಗವರ್ನಮೆಂಟ್ ಮತದಾರರ ಮೂಲಕ ಆಯ್ಕೆ ಮಾಡಿ ಮಾಡಿ ಮಾಡಿದ ಮಾಡಿದಾಗ ಗುಜರಾತ್ ಮೊದಲನೇ ಸ್ಥಾನ ಪಡೆದಿದೆ. ಗುಜರಾತ್ನ ಸ್ತಬ್ಧ ಚಿತ್ರ ಯಾವುದೆಂದರೆ ಅದು ದೋಡೋ. ದೋಡೋದ ಗುಜರಾತ್ ಗಡಿ ಪ್ರವಾಸ ಪ್ರವಾಸೋದ್ಯಮದ ಜಾಗತಿಕ ಐಕಾನ್ ಇದರ ಸ್ತಬ್ಧ ಚಿತ್ರವಾಗಿದೆ. ಎರಡನೇ ಸ್ಥಾನ ಉತ್ತರ ಪ್ರದೇಶ. ಉತ್ತರ ಪ್ರದೇಶದ ಟ್ಯಾಬ್ಲೋ ಯಾವುದಂತಂದರೆ ರಾಜ್ಯದ ಶ್ರೀಮಂತ ಪರಂಪರೆ ತಿಳಿಸುವುದು. ಇದು ಉತ್ತರ ಪ್ರದೇಶದ ಟ್ಯಾಬ್ಲೋ ಆಗಿದೆ. ಮತ್ತು ಮೂರನೇ ಸ್ಥಾನ ಯಾವುದು ಪಡ್ಕೊಂಡಿದೆ ಅಂತಂದರೆ ಅದುವೇ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ ಏನನ್ನು ಟ್ಯಾಬ್ಲೋ ಆಗಿ ಮಾಡಲಾಗಿದೆ ಅಂದರೆ ಆಂಧ್ರ ಪ್ರದೇಶದಲ್ಲಿ ಶಾಲಾ ಶಿಕ್ಷಣವನ್ನು ಪರಿವರ್ತಿಸುವುದು ಮತ್ತು ವಿದ್ಯಾರ್ಥಿಗಳನ್ನು ಜಾಗತಿಕವಾಗಿ ಸ್ಪರ್ಧೆಗೊಳಿಸುವುದು ಈ ಒಂದು ಟ್ಯಾಬ್ಲೋದ ಆಶಯವಾಗಿದೆ. ಮೈ ಗವರ್ನಮೆಂಟ್ ಮುಖಾಂತರ ಮುಖಾಂತರ ಕೂಡ ಮೂರು ರಾಜ್ಯಗಳ ಆಯ್ಕೆ ಮಾಡಲಾಗಿದೆ. ಮತದಾರ ಮತ್ತು ತೀರ್ಪುಗಾರ ಮುಖಾಂತರ ಕೂಡ ಮೂರು ಭಾಗದಲ್ಲಿ ಆಯ್ಕೆ ಮಾಡಲಾಗಿದೆ. ತೀರ್ಪುಗಾರರಿಂದ ಆಯ್ಕೆ ಯಾವ್ಯಾವ ಮಾಡಿದೆ ಅಂದರೆ ಮೊದಲನೇ ಸ್ಥಾನ Odisha, ಎರಡನೇದಾಗಿ ಗುಜರಾತ್, ಮೂರನೇದಾಗಿ ತಮಿಳುನಾಡು. ಮತದಾರರಿಂದ ಮೊದಲನೇದಾಗಿ ಗುಜರಾತ್, ಎರಡನೇದಾಗಿ ಉತ್ತರ ಪ್ರದೇಶ, ಮೂರನೇದಾಗಿ ಆಂಧ್ರ ಪ್ರದೇಶ. ಈ ಒಂದು ಸ್ತಬ್ಧ ಚಿತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಎಪ್ಪತ್ತೈದನೇ ಗಣರಾಜ್ಯೋತ್ಸವದಲ್ಲಿ ಹದಿನಾರು ಸ್ತಬ್ಧ ಚಿತ್ರಗಳು ಅಂದರೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಹದಿನಾರು ಸ್ತಬ್ಧ ಚಿತ್ರಗಳು ಭಾಗಿಯಾಗಿದ್ದವು ಮತ್ತು ಒಂಬತ್ತು ಸಚಿವಾಲಯಗಳ ಸ್ತಬ್ಧ ಚಿತ್ರಗಳು ಕೂಡ ಇದರಲ್ಲಿ ಭಾಗವಹಿಸಿದವು. Thank you.